ನೋಡ್ರಿ ಹಂಗಾಗೈತಿ ಸೆಟ್ಟಿಂಗ.
ಹಾಂ,
ಹಾಂ ರೀ.
ಇದು ಈಗ 7 ತಿಂಗಳಾಯ್ತು ನೋಡ್ರಿ ಇದು.
ಹಾಂ ರೀ.
7 ತಿಂಗಳಾಗೈತಿ.
ಹಾಂ.
ಹೆಂಗೆ ಸೆಟ್ಟಿಂಗ್ ಐತಿ ನೋಡ್ರಿ.
ಹ್ಞೂ.
ಈಗ ಆಲ್ರೆಡಿ 2 ಕಟಿಂಗ್ ಆದವು ರೀ.
ಹ್ಞೂ.
2 ಕಟಿಂಗ್ ಆಗಿದಾವ.
ಹ್ಞೂ.
ಇದು ಬೆಡ್ ಪ್ಲಾಂಟೇಶನ್ ಮಾಡ್ಬೇಕು. ಪಪ್ಪಾಯದಲ್ರಿ ಮೇಜರ್ ಏನದಲ್ಲ, ಬೆಡ್ ಮೇಲೆ ಪ್ಲಾಂಟೇಶನ್ ಮಾಡಬೇಕು.
ಹ್ಞೂ. ಹ್ಞೂ.
ಬೆಡ್ ಮೇಲೆ ಪ್ಲಾಂಟೇಶನ್ ಮಾಡೋದ್ರಿಂದ ನೆಲ ಮೆತ್ತಗುಳಿತದ.
ಹ್ಞೂ.
ಇಲ್ಲಿ ರೂಟ್ ಫ್ರೀಯಾಗಿ ಬೆಳಿತಾವ.
ಹ್ಞೂ ಹ್ಞೂ.
ರೂಟ್ ಫ್ರೀಯಾಗಿ ಬೆಳಿತಾವ. ಅದರಿಂದ ನಮಗೆ ಫರ್ಟಿಲೈಸರ್ ಅದು ಕೊಡಕ್ಕೆ ಅನುಕೂಲ ಆಗ್ತದೆ. ಎಷ್ಟು ಮಳೆ ಬಂದ್ರು ನೀರು ತಳ ಬರ್ತಾವ.
ಹ್ಞೂ.
ಹಿಂಗಾಗ್ತದೆ ಸೆಟ್ಟಿಂಗ ನೋಡ್ರಿ.
ನೋಡ್ರಿ, ಫುಲ್ ಕಾಯಿ ನೋಡ್ರಿ ಎಷ್ಟೈತಿ ಏನು.
ಎಷ್ಟೈತಿ ನೋಡ್ರಲ್ಲ. ಆಲ್ರೆಡಿ ತಳಗಿಂದ ಎರಡು ಎರಡು ಕಾಯಿ ಹೋದು. ಈಗ ಇದು ನೆಲಕ್ಕೆ ಹತ್ತಿತ್ತು.
ಈಗ
ನಾಲ್ಕು ನಾಲ್ಕು ಹೋಗ್ಯಾವ್ರಿ.
ನಾಲ್ಕು ನಾಲ್ಕು ಕಾಯಿ ಹೋದಲ್ಲ, ನಾಲ್ಕು ಕಾಯಿ ಹೋದು.
ಹ್ಞೂ, ನಾಲ್ಕು ನಾಲ್ಕು ಹೋಗ್ಯಾವ್ರಿ. ನಾಲ್ಕು ಹೋಗ್ಯಾವ್ರಿ ತಾವೇಳಿ.
ಹಾಂ ನೋಡ್ರಿ, ವಿಶೇಷ ಇದಂದ್ರ ಮೈಕ್ರೋನ್ಯೂಟ್ರಿಯೆಂಟ್.
ಹಾಂ. ಹಾಂ.
ಇದಕ್ಕೆ ಹಚ್ಚಿದ ತಕ್ಷಣ ಏನು ಮಾಡ್ಬೇಕು?
ಹ್ಞೂ.
ಹಚ್ಚಿದ ತಕ್ಷಣ ಫ್ಲೋರಾ, ಫ್ಲೋರಾ ಮತ್ತು 19 19 ಡ್ರಿಪ್ನಾಗ ಕೊಟ್ಟೈತಿ.
ಹ್ಞೂ. ಹ್ಞೂ.
ಆ ನಂತರ ಮತ್ತೆ ನೆಕ್ಸ್ಟ್ ಮಂತ್ ಮತ್ತೆ ಮತ್ತೊಂದು ಸರ್ತಿ 15 ದಿವಸ ನಂತರ ಮತ್ತೆ ಫ್ಲೋರಾ 19 19 ಕೊಟ್ಟೈತಿ.
ಹ್ಞೂ. ಹ್ಞೂ.
ಗಾಯ ಸೆಟ್ಟಿಂಗ್ ಆಗೇ ಬಿಡ್ತೈತ್ರಿ. ಮುಂದೆ 3 ತಿಂಗಳದ ಸೆಟ್ಟಿಂಗ್ ಆಗೇ ಬಿಡ್ತೈತ್ರಿ.
ಹ್ಞೂ.
ಇದರಲ್ಲಿ ಏನಾಗ್ತದೆ ಗೊತ್ತನ್ರಿ, 3 ತಿಂಗಳದ ಸೆಟ್ಟಿಂಗ್ ಆಗ್ಲೇಬೇಕು.
ಹ್ಞೂ.
ಅಂದ್ರೆ ಪಪ್ಪಾಯಿ ಲಾಸ್ದಾಗ ಬರ್ತದೆ.
ಹ್ಞೂ. ಫಸ್ಟಿಗೆ 3 ತಿಂಗಳದಾಗ ಸೆಟ್ಟಿಂಗ್ ಆಗಿಬೇಕು.
ಸೆಟ್ಟಿಂಗ್ ಆಗ್ಲೇಬೇಕು. ಆಮೇಲೆ ಗ್ರೋತ್ ಕಂಟ್ರೋಲ್ ಮಾಡಕ್ ಬೇಕು.
ಹ್ಞೂ. ಹ್ಞೂ.
ಬುಡಕ್ಕ ಬುಡ ವೇಟ್ ಆಗಿ ಹಿಡ್ಕೊಳಂಗ ಚೆನ್ನಾಗಿ ಆಗ್ಬೇಕು ನೋಡ್ರಿ.
ಹ್ಞೂ.
ಬುಡ ವೇಟ್ ಆಗ್ಬೇಕು. ಅದಕ್ಕೆ ಮ್ಯಾಕ್ವೇರಾ 2 ಸರ ಡ್ರಿಪ್ ಮಾಡೈತೆ.
ಹ್ಞೂ. ಹ್ಞೂ.
ಹಾಂ, 2 ಸರ ಡ್ರಿಪ್ನಾಗ ಬಿಡೈತೆ.
ಮ್ಯಾಕ್ಯೂರಿ ಎಷ್ಟೆಷ್ಟು ಕೊಡ್ಬೇಕು ರೀ ಡ್ರಿಪ್ನಾಗ ರೀ?
ಬೆಳವಣಿಗೆ ಸ್ಟಾಪ್ ಮಾಡಕ್ಕೆ ಏನು ಮಾಡ್ತೀರಿ?
ಅದೇ ಮ್ಯಾಕ್ವೇರಾನೇ, ಮ್ಯಾಕ್ವೇರಾನೇ, ಮ್ಯಾಕ್ವೇರಾ.
ಹ್ಞೂ, ಮೆಕ್ಕಿರಿ. ಎಷ್ಟು ಕೊಡ್ತೀರಿ ಸರ್ ಒಂದು ಎಕರೆಗೆ?
ಒಂದು ಎಕರೆಗೆ ಡ್ರಿಪ್ಪಿಗೆ ಕೊಡ್ತೀವಿ 1 ಲೀಟ್ರ್.
ಡ್ರಿಪ್ಪಿಗೆ ಕೊಡ್ತೀರಾ, ಸ್ಪ್ರೇ ಕೊಡ್ತೀರಾ?
1 ಎಕರೆಗೆ 1 ಲೀಟ್ರ್ ಅಷ್ಟೇ ಕೊಡ್ತೀವಿ.
ಹ್ಞೂ.
ಆ ನಂತರ ಸ್ಪ್ರೇನು ಮಾಡ್ತೀವಿ. ಭಾಳ ಮಳೆ ಆಯ್ತು, ಈ ಸ್ಪ್ರೇ ಸುಧಾ 2 ಸರಿ ಮಾಡ್ಬೇಕಾಯ್ತು ನಮಗೆ.
ಹ್ಞೂ.
ಆದ್ರಿಂದ ಏನಾಗ್ತದೆ, ಸೆಟ್ಟಿಂಗ್ ಆಗ್ತದೆ, ಬಡ್ಡಿ ದಪ್ಪ ಆಗ್ತದೆ.
ಹ್ಞೂ.
ಬಡ್ಡಿ ದಪ್ಪ ಆಗಿ ಸೆಟ್ಟಿಂಗ್ ತಗೋಗ್ತದೆ ರೀ.
ಹ್ಞೂ. ಹ್ಞೂ.
ಆನಂತರ ಕಾಂಬಿಫಾಟ್ ಪ್ರತಿ 15 ದಿವಸಕ್ಕೂ ಕಾಂಬಿಫಾಟ್, ಮ್ಯಾಗ್ನೀಸಿಯಂ ಸಲ್ಫೇಟ್ ಮತ್ತು NPK ಪ್ರತಿ ತಿಂಗಳ NPK 10 26 26, ಗ್ರ್ಯಾನುಲ್ಸ್, ಹ್ಯೂಮಿಸ್ ಗ್ರ್ಯಾನುಲ್ಸ್, ಮ್ಯಾಗ್ನೀಸಿಯಂ ಸಲ್ಫೇಟ್ ಇದೆಲ್ಲ ಇಲ್ಲಿ ಹಾಕ್ಬೇಕು.
ಹ್ಞೂ. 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 ಹ್ಞೂ.
ಇಲ್ಲಿ ಹಾಕಿದ್ದಾರೆ ಎಲ್ಲ.
ಹ್ಞೂ.
ಸರ್, ಕೆದರಿ ಹಾಕ್ಬೇಕು, ಹಂಗ ಹಾಕ್ಬೇಕು?
ಹಂಗೆ ಹಾಕ್ಬೇಕದು,
ಹ್ಞೂ.
ಕೆದರ್ಬಾರ್ದು.
ಕೆದರ್ಬಾರ್ದು. ಮೇಲೆ ಹಂಗೆ ಹಾಕಿ, ಯಾಕಂದ್ರೆ ಬೇರೆ ಡ್ಯಾಮೇಜ್ ಆಗ್ತದ.
ಹ್ಞೂ.
ಯಾಕಂದ್ರೆ ಬೇರೆ ಇರ್ತದೆ ನೋಡ್ರಿ, ಇಲ್ಲೇ ಸಿಕ್ಕಾಪಟ್ಟೆ ಬೇರೆ ಇರ್ತದೆ ನೋಡ್ರಿ.
ಕೆದರಿಂದ ಏನಾಗ್ತದೆ ಮಾಡ್ತಾರೆ?
ಕೆದರಿ ಬೇರೆ ಕೊಡೋಣ ಇಲ್ಲಿ ಏನಾಗ್ತದೆ ರೀ, ಬೇರೆ ಬೇರೆ ಡ್ಯಾಮೇಜ್ ಆಗ್ತದೆ. ಕೆದ್ರ ಹಂಗೆ ಹಾಕೋದು.
ಹಾಂ ರೀ.
ಇಲ್ಲಿ ನೋಡ್ರಿ ಬೇರೆ ಐತಂದ್ರೆ ನೋಡ್ರಿ ನೋಡ್ರಿ ನೋಡ್ರಿ
ಹ್ಞೂ,
ಆಯ್ತು ಆಯ್ತು ಆಯ್ತು.
ನೋಡ್ರಿ ಐತಿಲ್ರಿ ಬೇರೆ ನೋಡ್ರಿ. ಇದು ಹಂಗೆ ಹಾಕಿ ಇಲ್ಲೇ ಮುಚ್ಚಿದಾರ ನೋಡ್ರಿ. ಹಿಂಗ್ ಬೇರೆ ಇರ್ತೈತ್ರಿ.
ಹ್ಞೂ.
ಈ ರೀತಿ ಬೇರೆ ಇರ್ಬೇಕನ್ನ ಅಂದ್ರೆ ಸೆಟ್ಟಿಂಗ್ ಆಗತ್ತೆ.
ಬೇರೆ ಇರ್ಬೇಕು ನೋಡ್ರಿ. ಹೌದು ನೋಡ್ರಿ, ಆ ಕಡೆ ಹಂಗೆ ನೋಡ್ರಿ, ಪಟ್ಟಿ ಬಿದ್ದಾವ ನೋಡ್ರಿ ಎಲ್ಲ.
ಬಿದ್ದಿರ್ತಾವಲ್ರಿ ವಜ್ಜೆ.
ಅಲ್ಲಿ ಪಟ್ಟಿ ಬಿದ್ದಾವ ನೋಡ್ರಿ.
ಹ್ಞೂ.
ನೋಡ್ರಿ ಇದರಲ್ಲಿ ಎರಡೆರಡು ಕಾಯಿ ಹೂ ಇವ್ ನೋಡ್ರಿ, ಹೊಟ್ಟೆ ಪಟ್ಟಿ ಬಿದ್ದು ನೋಡ್ರಿ.
ಇದು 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 ಹಣ್ಣು ತಿನ್ನಕ್ಕೆ ಬರ್ತದ್ರಿ ಇದು?
ಹಾ, ಬರ್ತದ ಬರ್ತದ ಈಗ ಅದು ನೋಡ್ರಿ.
ಹ್ಞೂ. ಹ್ಞೂ.
ಪಪ್ಪಾಯಿ ದಾಳಿಂಬ್ರೆ ಇದು ಏನದಲ್ಲ, ಇಲ್ಲೊಂದು ಕಾನ್ಸೆಪ್ಟ್ ಅಂತ ಬಂದೈತೆ, ಪಪ್ಪಾಯಿ ದಾಳಿಂಬ್ರೆ ಕಾನ್ಸೆಪ್ಟ್.
ಹ್ಞೂ. ಹ್ಞೂ. ಹ್ಞೂ.
ಯಾಕಂದ್ರೆ ಈ ಪಪ್ಪಾಯಿ 15 ತಿಂಗಳಲ್ಲಿ ಹೋಗ್ತದ, ದಾಳಿಂಬ್ರೆ 15 ತಿಂಗಳ ಒಳಗೆ ಸೇಫ್ಟಿಯಾಗಿ ಬೆಳೀತದ, ಇದರಿಂದ ಇದಾಗ್ತದ ಅಂತ ಅವ್ರ ಹತ್ರ.
ಹ್ಞೂ ಹ್ಞೂ
ಆ ನಂತರ ಇದೇನು ಪಪ್ಪಾಯಿ ತೆಗೆದ್ಮೇಲೆ ಇದು ಖರ್ಚು ಇದು ಹಾಕ್ತಾರೆ.
ಹ್ಞೂ ಹ್ಞೂ
ಅಲ್ಲಿವರೆಗೆ ಇದೊಂದು ಎಕರೆಗೆ 5ರಿಂದ 6 ಲಕ್ಷ ರೂಪಾಯಿ ಆರಾಮಾಗಿ ಆದಾಯ ಬರ್ತೈತಿ.
ಹ್ಞೂ
ಇದೊಂದು ಕಾನ್ಸೆಪ್ಟ್ ಬಂದ್ಬಿಟ್ಟೈತಿ ಎಲ್ಲ ಕಡೆ.
ಹ್ಞೂ
ಇಲ್ಲಿ ಮಿಶ್ರ ಬೆಳೆ ಇದು ನೋಡ್ರಲ್ಲ, ಇದು 7 ತಿಂಗಳದಾಗ ಕಟಿಂಗ್ ಆಗ ನಡೆದೈತೆ ನೋಡ್ರಿ.
ಹ್ಞೂ
7 ತಿಂಗಳು ಇವತ್ತಿನ
ಇಟ್ಟು ಹ್ಞೂ
ರೇಟ್ 14 ರೂಪಾಯಿ ಐತಿ.
ಹ್ಞೂ.
14 ಇವತ್ತು ರೂಪಾಯಿ 14 ರೂಪಾಯಿ ಐತ್ರಿ ಇವತ್ತು ರೇಟ ನೋಡ್ರಿ.
ಹ್ಞೂ
ಈಗ ಮ್ಯಾಗ ಇದು ಲೆಕ್ಕ ನೋಡಿದ್ರೆ ಹೆಂಗಾದ್ರೆ 50ರಿಂದ 60 ಕಿಲೋ ಮಾಲ್ ಐತಿ ನೋಡ್ರಿ.
ಹ್ಞೂ
ಈಗ ಇನ್ನು ಮ್ಯಾಗ ಸೆಟ್ಟಿಂಗ್ ಹಂಗೆ ನಡೀತದ ನೋಡ್ರಿ. ಸೆಟ್ಟಿಂಗ್ ಹಂಗೆ ನೋಡ್ರಲ್ಲ, ಸೆಟ್ಟಿಂಗ್ ಭಾಳ ಚೆನ್ನಾಗೈತಿ ನೋಡ್ರಿ. ನೀರು ಕಮ್ಮಿ ಕೊಡಾಕತ್ತೀರಿ, ಜರ ಜರ ಜಾಸ್ತಿ ಕೊಡ್ರಿ ನೀರು.
ಇವತ್ತು ಹೆಚ್ಚಿಗೆ ಕೊಡೋದ್ರಿ.
ಏ ಚೆನ್ನಾಗಿ ಕೊಡ್ರಿ, ಒಟ್ಟ ಕಂಟಿನ್ಯೂ ನೀರು ಕೊಡ್ರಿ. ಹಾಂ ರೀ ನೋಡ್ರಿ, ಇನ್ನ ತೆಗಿಬೇಕು ಕಾಯಿ ಇವು. ಈಗ ನೋಡ್ರಿ ಕಾಯಿ ಇದಾಯ್ತಂದ್ರೆ ಇದು ನೋಡ್ರಿ ಪಟ್ಟಿ ಬಿದ್ದ ನೋಡ್ರಿ, ಈಗ ತೆಗಿಬೇಕು ನೋಡ್ರಿ.
ಹ್ಞೂ, ಹೌದು ರೀ. ಇಲ್ರಿ, ಗಾಡಿ ಲೋಡ್ ಆಯ್ತಲ್ರಿ ಸರ್, ನಾಳೆ ಬರ್ತೇನೆ ರೀ.
ಗಾಡಿ ಲೋಡ್ ನಾಳೆ ಬರ್ತನ್ರಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ಹಾಂ, ಹ್ಞೂ ಸರ್.
ಓಕೆ ಓಕೆ, ತೆಗಿಬಿಡ್ರ ಅವೆಲ್ಲ ಈಗ. ನೋಡ್ರಿ ಹೆಂಗೈತಿ.
ಹೌದು ರೀ.
ಹ್ಞೂ
ನೋಡಿರಿ ಹಂಗೆ ಕಲರ
ಹ್ಞೂ ಆಲ್ರೆಡಿ ಅದು ಆಯ್ತು. ಈಗ ಬರ್ರಿ, ಆ ಕಡೆ ಮುಂದೆ ಐತಿ ಬರ್ರಿ. ಹಿಂಗೆ ನೋಡ್ರಿ ಹೆಂಗೈತಿ.
ಎಲ್ಲ ಹಂಗೆ ಸೆಟ್ಟಿಂಗ್ ನಡ್ದದ ರೀ.
ಮ್ಯಾಗ ಸೆಟ್ಟಿಂಗ್ ಆಗಿ ಚಾಲೋ ಐತೆ ಹಂಗೆ, ಸೆಟ್ಟಿಂಗ್ ಚಾಲೋ ಐತೆ ಹಂಗೆ.
ಹ್ಞೂ
ಕಟಿಂಗ್ ಚಲೋ ಐತ್ರಿ ಹಂಗೆ.
ನೋಡ್ರಿ ಕೆಲವೊಂದು ವೇಟ್ ಹೆಚ್ಚಾಗಿ ಬಿದ್ದಿದಾವ ನೋಡ್ರಿ. ಈ ಕಡೆ ನೋಡ್ರಿ, ನೋಡ್ರಿ ಈ ಕಡೆ ನೋಡ್ರಿ ವೇಟ್.
ಹಾಂ ಹೌದು.
ಒಂದೆರಡು ಗಿಡ ಬೀಳ್ತಾವ, ಹಂಗೇನಾಗಲ್ಲ, ಸಪೋರ್ಟ್ ಕೊಡ್ರಿ, ಏನಾಗಲ್ಲ.
ಸಪೋರ್ಟ್ ಕೊಟ್ಟಿವಿ ಸರ್, ಕೊಟ್ಟಿವಿ ಸರ್, ಪ್ರತಿಯೊಂದು ಗಿಡ ಕೊಟ್ಟಿದ್ವಿ.
ನೋಡ್ರಿ
ಇವು ಕಾಂಬಿ ಪಾರ್ಟ ಎಲ್ಲ ಇದಕ್ಕೆ ಎಷ್ಟೆಷ್ಟು ಕೊಡ್ಬೇಕು ರೀ ಡ್ರಿಪ್ಪಿಗೆ ರೀ ತೆಳಗೆ ರೀ?
ಕಮ್ಮಿ ಪ್ರತಿ ಎಕರೆಗೆ 1 ಲೀಟ್ರ್ ಮ್ಯಾಗ್ನೀಷಿಯಂ ಸಲ್ಫೇಟ್ 2 kg ಪ್ರತಿ 15 ದಿವ್ಸಕ್ಕೊಮ್ಮೆ, ಪ್ರತಿ 15 ದಿವ್ಸಕ್ಕೊಮ್ಮೆ ಕಣ್ ಮ್ಯಾಕ್ರೋನ್ಯೂಟ್ರಿಯೆಂಟ್ ಹೋಗಬೇಕು ಪ್ರತಿ 15.
ಹ್ಞೂ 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 ಪ್ರತಿ 15 ದಿವ್ಸಕ್ಕೊಮ್ಮೆ ಕೊಡ್ಬೇಕು ರೀ. ಹಾಂ ರೀ.
ನೋಡ್ರಿ.
ನೋಡ್ರಿ ಇದು ಹೆಂಗೈತಿ.
ಸರ್, ಇದು ಸೈಜ್ ಬರಕ್ಕೆ ಏನು ಕೊಡ್ತಾ ಇದ್ರಿ?
ಇಲ್ಲಿ ನೋಡ್ರಿ, ಇದು ನೋಡ್ರಿ.
ಸೈಜ್ ಬರ್ಲಕ್ರಿ ಈಗ
ಈ ರೀತಿ ಸೈಜ್ ಆಗ್ಬೇಕು, ಏನು ಔಷಧಿ ಬೇಕು ಅದಕ್ಕೆ ರೈತರಿಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ಬೇಕಲ್ಲ.
ಸೈಜರ್ದು ಡ್ರಿಪ್ನಾಗ ಬಿಟ್ಟಿದ್ವಿ, ಸೈಜರ್ದು ಡ್ರಿಪ್ನಾಗ ಬಿಟ್ಟೈತಿ ಒಂದ್ಸರಿ.
ಹ್ಞೂ ರೀ. ಹ್ಞೂ
ಆಮೇಲೆ ಸಿಯನ ಬೋರಾನ, ಅಮೋನಿಯಂ ಸಲ್ಫೇಟ್, ನೈಟ್ರೋಜನ್ ಸಾರಜನಕ ಹೆಚ್ಚಿಗೆ ಬೇಕಾಗ್ತದೆ.
ಹ್ಞೂ
ಮೈಕ್ರೋನ್ಯೂಟ್ರಿಯೆಂಟ್ ಜಾಸ್ತಿ ಕೊಡ್ತೀವಿ.
ಎಷ್ಟೆಷ್ಟು ಎಕರೆ ಎಕರೆ ರೆಕಮೆಂಡ್ ಮಾಡ್ತಾರೆ? ಒಂದೊಂದು ಲೀಟ್ರು, 2 ಲೀಟ್ರು ಸೈಜಾರು ಎಕರೆಗೆ 2 ಲೀಟ್ರು.
ಯಾವುದು ಸೈಜರ ಸೈಜರ್ 2 ಲೀಟ್ರ್ ಬಿಟ್ಟೈತಿ ನೋಡ್ರಿ. ಹಾಂ, 2 ಸರಿ 3 ಸರಿ ಆಗೈತಿ ಈಗ.
ಹ್ಞೂ
ಸೈಜರ್ ಸೈಜ್ ಚೆನ್ನಾಗಿ ಬಂದೈತಿ.
ಹ್ಞೂ ಸೈನಿಂಗ್ ಬರ್ಲಕ್ಕೆ ಸೈಜ್ ಕೊಡ್ಬೇಕಂದಂಗ.
ನೋಡ್ರಿ. ಸೈಜ್. ಅಲ್ಲ, ಅದೇ ತರ ಫಂಗಿಸೈಡ್ ಕೂಡ ಸ್ಪ್ರೇ ಮಾಡಿದೀವಿ.
ಹಾಂ, ಅವೇನು ಕೊಟ್ಟರು ಸರ್ ಫಂಗಿ ಸೈಡು?
ಫಂಗಿಸೈಡ್ ಅಲ್ಲಿ ಕೆಮಿಕಲ್ ಕೊಟ್ಟೈತಿ, ಆರ್ಗಾನಿಕ್ ಕೊಟ್ಟೈತಿ, ಮೈಟಿಸೈಡ್ ಕೊಟ್ಟೈತಿ.
ಹ್ಞೂ ಸರ್. ಹಾಂ ಹಾಂ
ಅಂದ್ರೆ ನೋಮೈಟ್ಸ್, ಸಲ್ಫರ್ ನೋಮೈಟ್ಸ್ ಮೈಟ್ಸ್ ಸಲುವಾಗಿ ಕೊಟ್ಟೈತಿ.
ಹ್ಞೂ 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 ರೀ.
ಆನಂತರ ಅಬಾಸಿನ್ ಕೊಟ್ಟೈತಿ.
ಹ್ಞೂ.
ಇದು ಮೈಟ್ ಸಲುವಾಗಿ ಬೂದಿ ರೋಗಕ್ಕೆ ಸ್ಕೋರ್ ಕೊಟ್ಟೈತಿ, ಫಂಗಿ ನೀಲ್ ಕೊಟ್ಟೈತಿ, ಇದೆಲ್ಲ ಕೊಟ್ಟೈತಿ ನೋಡ್ರಿ.
ಹ್ಞೂ ರೀ. ಹ್ಞೂ
ಯಾಕಂದ್ರೆ ಇದು ಬರೋದೇ 4 ಮೇಜರ್ ಡಿಸೀಸ್. ಒಂದು ಡೌನಿ ಮಿಲ್ಡು,
ಹ್ಞೂ ಹಾಂ ಹಾಂ
ಪೌಡ್ರಿ ಮಿಲ್ಡು, ಆಮೇಲೆ ಥ್ರಿಪ್ಸ್, ಮೈಟ್ಸ್.
ಹ್ಞೂ. ಇವು ನಾಲ್ಕು ರೋಗ ಕಂಟ್ರೋಲ್ ಆದ್ರೆ ಪಪ್ಪಾಯಿ ಬೆಳ್ದಂಗೆ.
ಪಪ್ಪಾಯಿ ಚೆನ್ನಾಗಿ ನೀರು ಚೆನ್ನಾಗಿ ನೀರಿನ ವಾಟರ್ ಮ್ಯಾನೇಜ್ಮೆಂಟ್ ಕೊಡ್ಬೇಕಲ್ಲ ಅವ್ನು. ವಾಟರ್ ಮ್ಯಾನೇಜ್ಮೆಂಟ್ ಒಂದು ಭಾಳ ಇಂಪಾರ್ಟೆಂಟ್ ಐತ್ರಿ.
ಹಾಂ
ಇದು ಎಷ್ಟು ಎಕರೆ ಅದ ರೀ?
ಸರ್, ಇದು ಒಂದು 7 ಎಕರೆ ಐತೆ ಬರ್ತದೆ.
7 ಎಕರೆ ಐತೇನ್ರಿ?
ಸರ್, ಇದಕ್ಕೆ ಭೂಮಿಯನ್ನು ಸೂಟೇಬಲ್ ಮಾಡ್ಬೋದಾ?
ಹಾ, ಮಾಡ್ಬೋದಲ್ಲ ಸರ್. ಒಳ್ಳೆ ಭೂಮಿ, ಫಲವತ್ತಾದ ಭೂಮಿ ತಂದು ಬೆಡ್ ಮಾಡಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಎಂತ ಹಾಂ, ಈ ಬ್ಲಾಕ್ ಸೋಲ್ಕಿಂತ ರೆಡ್ ಸೋಲ್ ಬೇಕು, ಈ ಸೋಲ್ ಬೇಕಂತ ರೈತರು ಏನಾರ?
ಬ್ಲ್ಯಾಕ್ ಸಾಯಿಲ್ ಚೆನ್ನಾಗಿರ್ತೈತಿ, ಬೆಡ್ ಮೇಲೆ ಮಾಡ್ಬೇಕ್ರಿ. ಬ್ಲ್ಯಾಕ್ ಸಾಯಿಲ್ ಚೆನ್ನಾಗಿರುತ್ತೆ, ರೆಡ್ ಸಾಯಿಲ್ ಕೂಡ ಎಲ್ಲ ಚೆನ್ನಾಗಿರ್ತೈತಿ.
ಹ್ಞೂ ರೀ.
ಹೆಂಗೇನಿಲ್ಲ.
ಅಲ್ಲ, ರೆಡ್ ಸೋಲ್ಕಿಂತ ಬ್ಲಾಕ್ ಸೋಲ್ ಸ್ವಲ್ಪ ಕಡಿಮೆ ಬರ್ಬೋದಲ್ಲ?
ಹಾ, ಹೆಂಗೇನಿಲ್ಲ, ಬೆಡ್ ಮಾಡಿದ್ರೆ ಭಾಳ ಚೆನ್ನಾಗಿ ಬರ್ತೈತ್ರಿ.
ಹ್ಞೂ
ತೇವಾಂಶ ಚೆನ್ನಾಗಿ ಹಿಡಿತೈತಿ.
ಹ್ಞೂ. ಒಟ್ಟು ನೀರು ಮಾತ್ರ ಜಾಸ್ತಿ ಬೇಕು.
ನೀರ್ ಬೇಕು,
ನೀರು ಜಾಸ್ತಿ
ಹಾಂ.
ನೀರ್ ಜಾಸ್ತಿ ಬೇಕು ಹೇಳ್ರಿ.
ಇಲ್ಲ, ಬಿಡ್ತದೆ ಸರ್.
ಇಷ್ಟತನ ಈಗ ನೀರ ಕಮ್ಮಿ ಬಿದ್ದು ಕಮ್ಮಿ ಆಗಿ ಸ್ವಲ್ಪ ಎಲಿ ಇದಾಗ್ತಾ ಇದೆ ನೋಡ್ರಿ.
ಹ್ಞೂ, ಇದು ನೀರು ಕಮ್ಮಿ ಆದ್ರೆ ಎಲೆ ಹಿಂಗೆ ಆಕತ್ತೆ ಅಂದಂಗೆ.
ನೋಡ್ರಿ, ಕಮ್ಮಿ ನೋಡ್ರಿ, ನೋಡ್ರಿ ಒಳಗೆ ಬರ್ರಿ, ಈ ಕಡೆ ಒಳಗೆ ನೋಡ್ರಿ. ಅದು ನೀವು ಕುತ್ಕೊಂಡು ನೋಡ್ರಿ ಅಲ್ಲಿ.
ಹ್ಞೂ.
ನೀರಾದ್ರೂ ಕಮ್ಮಿ ಆಗೈತೆ ಜರ. ನೋಡ್ರಿ.
ನೀರು ಕಮ್ಮಿ ಆದ್ರೆ ಮತ್ತೆ ಎಲೆ ಹಿಂಗೆ ರೌಂಡ್ ಶೇಪ್ ಆಕತ್ತೆ ಅಂದಂಗೆ.
ಹೌದೌದು, ನೀರ್ ಕಮ್ಮಿ ಆಗೈತಿ ಜರ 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 ನೀರ್ ಕಮ್ಮಿ ಆಗೈತಿ.
ಹ್ಞೂ. ನೀರು ಕಮ್ಮಿ ಆದ್ರೆ ಆಕತ್ತೆ ಅಂದಂಗೆ. ಹ್ಞೂ.
ಅದಾದ್ರೂ ಕೊಡ್ತಾ ಇದಾರೆ ಈಗ. ಫುಲ್ ವಜ್ಜಕಾಯಿ ಐತ್ರಿ.
ಹೌದ್ರಿ, 1 ಕೆಜಿ 4 ಕೆಜಿ ಮೇಲೆ ಬರ್ತದೆ ಸರ್.
4-4 ಕೆಜಿ, ಒಂದೊಂದು 4-4 ಕೆಜಿ ಮಾಲ್ ಬರ್ತದ್ರಿ ನೋಡ್ರಿ.
4-4 ಕೆಜಿ, ಹೌದ್ರಿ. ಹೌದ್ರಿ. ಕಟಿಂಗ್ ಹೆಂಗ ದಾಳಂಬ್ರಿ ಕಟಿಂಗ್ ನೋಡ್ರಿ ಸರ್ ಒಂದು ಟೈಮ್.
ಹೌದು, ಮಾಡ್ಯಾರ, ಚಲೋ ಮಾಡ್ಯಾರ ನೋಡ್ರಿ.
ಚೆನ್ನಾಗಿ ಮಾಡ್ರಿ.
ಹಾ, ಮಾಡ್ಯಾರ.
ಇನ್ನೊಂದು ಟೈಮ್ ಅಡ್ಡಾಡ್ತಾರೆ ಸರ್.
ಮತ್ತೆ ಇದು ಪೇಸ್ಟ್ ಹಚ್ಬೇಡ್ಬೇಕು, ಅದಕ್ಕೆ ಬಡ್ಡಿಗೆ ಪೇಸ್ಟ್ ಹಚ್ಚ್ರಿ, ಅದು ನಂಜ್ ಆಗ್ತದ.
ಎಷ್ಟು?
ಒಂದೊಂದು ಕಾಯಿ 3-4 ಕೆಜಿ ಐತಿ ನೋಡ್ರಿ.
ಹ್ಞೂ
ಒಂದೊಂದು ಕಾಯಿ 3-4 ಕೆಜಿ ಐತಿ. ತೆಳಗಿನ ಹಿಡ್ಕೊಂಡು ನೋಡ್ರಿ. ಆದ್ರ ಒಂದೊಂದು ಎರಡೆರಡು ಕಾಯಿ ತೆಗ್ದಾರ ಈಗ.
ಹ್ಞೂ
ಹ್ಞೂ ರೀ, ತೆಗ್ದ್ರಿ.
ಹಾ, ಎರಡೆರಡು ಕಾಯಿ ಹೋಗ್ಯದಾವ, ನೆಲಕ್ಕೆ ಹತ್ತಿತ್ರಿ ಅದು ಪೂರಾ ಪೂರಾ ನೆಲದಿಂದ.
ನೆಲಕ್ಕೆ ಹಚ್ಚೈತ್ರಿ, ನೆಲದಿಂದ ಬರ್ರಿ ಕೆಳಗಿಂದ.
ಇದು ಊರು ಯಾವ್ದು ಬರ್ತಾವೆ ರೀ?
ಹಾ, ಇದು ಗೆಜರ್ಘಟ್ಟ ಆತ್ರಿ. ಇದು
ಇದು ಎಲ್ಲಿ ಬರ್ತದೆ ರೀ?
ಗಜರ್ಘಟ್ಟ, ಇದು ಲಿಂಗಸೂರು ತಾಲೂಕ್ ಬರ್ತದ್ರಿ.
ಲಿಂಗಸೂರು ತಾಲೂಕು, ಗೆಜರಘಟ್ಟ ಪಂಚಾಯತ್ ಸರ್ ಇದು.
ಗಜಲಘಟ್ಟ ಪಂಚಾಯತಿ,
ಗೆಜರಘಟ್ಟ ಪಂಚಾಯತಿ, ಲಿಂಗಸೂರು ತಾಲೂಕು,
ಹಾಂ.
ಪ್ರೀ ರಂಜನ್ ತಿಂಬಾಜಟ್ಟಿ ಅಂತ ಹೇಳ್ರಿ ಇವರು ರೈತರ ಹೆಸರು.
ರಾಯಚೂರು ಡಿಸ್ಟಿಕ್, ರಾಯಚೂರು.
4,000 ಗಿಡ ಅದಾವ್ರಿ ಪಪ್ಪಾಯಿ. ಪಪ್ಪಾಯಿ ಮತ್ತು ದಾಳಿಂಬೆ ಹಿಂಗ್ ಪ್ಲಾಂಟೇಶನ್ ಮಾಡಿದಾರೆ ನೋಡ್ರಿ.
ಇದು ಎಷ್ಟು ಟನ್ ಬರ್ಬೋದು ರೀ ಇದು ಅಂದಾಜು ಈಗ?
ನೋಡ್ರಿ, 4,000 ಗಿಡ ಅದಾವ. ಈಗ 400 ಟನ್ ಬರ್ತದ್ರಿ ಇದು.